ದೇವಾನಾಂಪ್ರಿಯ ಟ್ರಸ್ಟ್ ಆಡಳಿತ ಮಂಡಳಿ ನಮ್ಮ ಅಸಂಘಟಿತ ಕಾರ್ಮಿಕ ಸಂಘಟನೆಯ ಬಗ್ಗೆ ಅನಗತ್ಯವಾದಂತಹ ಹೇಳಿಕೆಗಳನ್ನು ನೀಡಿ ಅಂಗನವಾಡಿ ನೌಕರರ ದಾರಿ ತಪ್ಪಿಸುತ್ತಿದೆ ಎಂದು ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಯೂನಿಯನ್ನ ರಾಜ್ಯ ಸಂಚಾಲಕ ಹೊನ್ನಪ್ಪ ಮರೆಮ್ಮ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಎಐಟಿಯುಸಿ ಸಂಘಟನೆಯಿಂದ ಹೊರಬಂದಂತಹ ನಾವುಗಳು ಅಸಂಘಟಿತ ಕಾರ್ಮಿಕರ ಸಂಘಟನೆ ಹೆಸರಿನಲ್ಲಿ ಹೊಸದೊಂದು ಸಂಘಟನೆಯನ್ನು ಹುಟ್ಟುಹಾಕಿ ಅಂಗನವಾಡಿ ನೌಕರರಿಗೆ ಅನ್ಯಾಯ ಮಾಡಿದಂತಹ ದೇವಾನಾಂಪ್ರಿಯ ಟ್ರಸ್ಟ್ ವಿರುದ್ಧ ಧ್ವನಿ ಎತ್ತಿದ್ದೇವೆ ಎಂದರು. ಇದನ್ನು ಅರಗಿಸಿಕೊಳ್ಳಲಾಗದಂತಹ ದೇವಾನಾಂಪ್ರಿಯ ಟ್ರಸ್ಟ್ ಆಡಳಿತ ಮಂಡಳಿ ನಮ್ಮ ವಿರುದ್ಧ ತೇಜೋವಧೆ ಮಾಡುತ್ತಿದ್ದಾರೆ ಎಂದರು. ದೇವಾನಾಂಪ್ರಿಯ ಟ್ರಸ್ಟ್ ಅನೇಕ ಹಗರಣಗಳನ್ನು ಮಾಡಿದ್ದು, ಅಂಗನವಾಡಿ ನೌಕರರಿಗೆ ಅನ್ಯಾಯ ಮಾಡುತ್ತಿದ್ದು, ಇದರ ವಿರುದ್ಧ ನಾವು ಸತತ ಹೋರಾಟ ಮಾಡುತ್ತೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಎನ್ ಎಚ್ ರಾಮಪ್ಪ, ವಿಶಾಲಾಕ್ಷಮ್ಮ, ಶಾರದಮ್ಮ, ಸರ್ವಮ್ಮ, ಗಾಯತ್ರಿ ಇದ್ದರು.
ಈ ದೇವನಾಮ ಪ್ರಿಯದರ್ಶಿನಿ ಅಶೋಕ್ ಸಾಮ್ರಾಟ್ ಚಕ್ರವರ್ತಿ ಎಚ್ ಕೆ ರಾಮಚಂದ್ರಪ್ಪರು ಏನು ಒಂದು ಇಪ್ಪತ್ತೈದು ವರ್ಷ ಅಂಗನವಾಡಿ ಸಂಘಟನೆ ನಡೆಸ್ಕೊಂಬಂದರು. ಅವ್ರ ನಿಧನ ನಂತರ ಒಂದು ತಿಂಗಳಲ್ಲಿ ಈ ದೇವನಾಮ ಪ್ರಿಯ ಅನ್ನೋದು ಸ್ವಾರ್ಥಕ್ಕೋಸ್ಕರ ರಿಜಿಸ್ಟ್ರೇಷನ್ ಮಾಡಿಸ್ತಾರೆ. ಆ ರಿಜಿಸ್ಟ್ರೇಷನ್ ಮಾಡಿಸೋ ಹೊತ್ನ್ಯಾಗ ನಾವು ಕೂಡ ರಾಜ್ಯ ಸಮಿತಿ ಉಪಾಧ್ಯಕ್ಷರಿರೋದ್ರಿಂದ ನಾವು ಪ್ರತಿರೋಧ ಒಡ್ಡಿದ್ವಿ ಅವತ್ತೇ. ಆದರೂ ಕೂಡ ಅವರು ಒಂದು ನೋಂದಣಿಯನ್ನು ಮಾಡಿಸಿ ಅದ್ರಾಗ ನಮ್ಮದೇನು ಪಾತ್ರ ಇಲ್ಲ, ನಾವು ದೇವನಾಮ ಪ್ರಿಯನೇ ಬೇರೆ ಅಂತ ಹೇಳಿದರು. ಈಗಾಗಲೇ ಅವರು ನಮ್ಮ ಏನು ರಾಜ್ಯ ಫೆಡರೇಷನಿನ ಪ್ರಧಾನ ಕಾರ್ಯದರ್ಶಿಗಳಾದಂಥ ಜಯಮ್ಮನವರು ಅತಿ ಇಂಟ್ರೆಸ್ಟ್ ತೊಗೊಂಡು ಇದನ್ನೆಲ್ಲ ಜವಾಬ್ದಾರಿ ತೊಗೊಂಡು ಇಡೀ ರಾಜ್ಯದ ಎಲ್ಲ ಅಂಗನವಾಡಿ ಜಿಲ್ಲಾ ಮುಖಂಡರಿಗೆ ನಿಮಗೆ ಇಲ್ಲದ ಆಮಿಷಗಳನ್ನು ಒಡ್ಡಿ ನೀವು ದೇವನಾಮ ಪ್ರಿಯ ಟ್ರಸ್ಟಿಗೆ ಮೆಂಬರ್ ಆಗಬೇಕು, ನಿಮಗೆ ಸೌಲಭ್ಯ ಬರ್ತವು, ನಿಮಗೆ ಬರ್ತವು ಅಂತ ಹೇಳಿ ಅವತ್ತು ಮಾಡಿದರು. ಬಹುಶಃ ನಾನು ಅದನ್ನು ಪ್ರತಿ ಹಂತದಲ್ಲಿ ಇಪ್ಪತ್ತೊಂದರಲ್ಲೇ ವಿರೋಧ ಮಾಡ್ಕೊತ ಬಂದೆ. ವಿರೋಧ ಮಾಡ್ಕೊತ ಬಂದಾಗ ಕೆಲವು ಸ್ವಾರ್ಥಿಗಳು ಅವ್ರ ಪರವಾಗಿ ನಿಂತ್ಕೊಂಡು ನಮಗೆ ಲಾಭ ಆಗೋದಂದ್ರೆ ನೀವ್ಯಾಕೆ ವಿರೋಧ ಮಾಡ್ತೀರಿ ಅಂತ ನನ್ನ ವಿರುದ್ಧನ ಬಂದರು. ಅಲ್ಲಿಂದ ಇಲ್ಲಿವರೆಗೂ ನಾನು ಈ ದೇವನಾಮ ಪ್ರಿಯ ಬಗ್ಗೆ ಹೋರಾಟ ಮಾಡ್ಕೊತ ಬಂದ್ವಿ. ಅಂತಿಮ ಘಟ್ಟ ಎಲ್ಲಿಗೆ ಬಂತಂದ್ರೆ, ಯಾವಾಗ ದೇವನಾಮ ಪ್ರಿಯ ಇಡೀ ರಾಜ್ಯದಲ್ಲಿ ಆ ಹೆಣ್ಮಕ್ಳಿಗೆ ಏ ಫಲಾನುಭವಿಗೆ ಏನು ಅವ್ರು ತುಂಬಿದಂಥ ಹಣಕ್ಕೆ ಸೇಫ್ಟಿ ಸಿಗಲಿಲ್ಲ, ಅವ್ರಿಗೆ ಸೌಲಭ್ಯಗಳು ಕೊಡಲಿಲ್ಲ, ಅವಾಗ ನಾ ಪ್ರತಿರೋಧ ಹೊಡೆದಾಗ ನನ್ನ ಮೇಲೆ ಇಲ್ಲದ ಆರೋಪಗಳನ್ನು ಮಾಡಿ ನನಗೆ ಒಂದು ನೋಟಿಸನ್ನು ಕೊಟ್ಟು ಏನೂ ಅದಕ್ಕೆ ಅವಕಾಶ ಕೊಡ್ದೇ ನನ್ನ ಸಂಘಟನೆಯಿಂದ ಉಚ್ಚಾಟನೆ ಮಾಡಿದರು. ಈಗ ಅವರು ಹೇಳ್ತಾ ಇರೋದು ಏನು ಅಂತಂದ್ರೆ, ಉಚ್ಚಾಟನೆ ಮಾಡಿದ ನಂತರ ದೇವನಾಮ ಪ್ರಿಯ ವಿಚಾರ ಅಂತ ಅವ್ರು ಹೇಳ್ತಾರೆ. ಅದು ಅಲ್ಲವೇ ಅಲ್ಲ. ನಾನು ಇಪ್ಪತ್ತೊಂದರಲ್ಲಿ ಅವ್ರ ಪ್ರೊಸೀಡಿಂಗ್ ಕಾಪಿ ಇದೆ ಇಲ್ಲಿ. ನಾನು ಇಪ್ಪತ್ತೊಂದರಲ್ಲಿ ವಿಶಾಲಕ್ಷಮ್ಮ ಅಂತ davanagere ಜಿಲ್ಲೆಯವರು, ಅವರು ಕೂಡ ದೇವನಾಮ ಪ್ರಿಯ ವಿರೋಧ ಮಾಡಿದರು. ಅವತ್ತೇ ರಾಜ್ಯದಲ್ಲಿ ನನ್ನ ಅಧ್ಯಕ್ಷತೆ ಸಭೆ ಇರ್ಬೇಕಾರೆ ಅವತ್ತಿಂದನೂ ಇವತ್ತಿನವರೆಗೂ ಅದನ್ನು ವಿರೋಧ ಮಾಡ್ಕೊತ ಬಂದೇವಿ. ಇದು ಬಹುಶಃ ನಮ್ಮನ್ನು ಉಚ್ಚಾಟನೆ ಮಾಡಿದ ಕಾರಣ ಅಲ್ಲ. ಅವ್ರು ಬಹುಶಃ ಇದನ್ನು ಸಹಿಸ್ಕೊಂಡಿದ್ರೆ ನಾವು ಅಲ್ಲಿ ನನ್ನ ಮುಂದುವರಿಸ್ತಿದ್ರು. ನಾನು ಏನು ಸಹಿಸ್ಕೊಳ್ಳಿಲ್ಲ. ಆ ರಾಜ್ಯದವರಿಗೆ ಇಂಥವೆಲ್ಲ ಮುಚ್ಚಾಕೊಂಡಿದ್ರೆ ನಾವು ಸ ಸುಮ್ಮನೆ ಆಗ್ತಿದ್ವಿ. ಅದಕ್ಕೆ ನಮ್ಮನ್ನು ಒಂದು ಹೊರಗೆ ಹಾಕ್ಯಾರ. ಹೊರಗೆ ಹಾಕಿದ್ದಕ್ಕೂ ನನಗೇನು ಬೇಜಾರಿಲ್ಲ. ಇವತ್ತು ನನ್ನ ಕಾರ್ಯಕರ್ತರ ವಿಶ್ವಾಸ ಐತಿ. ಒಂದು ಪರ್ಯಾಯವಾಗಿ ಏನು ಎಚ್ ಕೆ ರಾಮಚಂದ್ರಪ್ಪ ಅವ್ರು ಕಟ್ಟ್ಯಾರ, ಅವರ ಆದರ್ಶಗಳು ಮತ್ತು ತತ್ವ ಸಿದ್ಧಾಂತಗಳಲ್ಲಿ ನಾವು ಅಂಗನವಾಡಿ ಸಂಘಟನೆ ಕಟ್ಕೊಂಡ್ಬಂದೇವಿ. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಇಡೀ ರಾಜ್ಯದಲ್ಲಿ ಒಂದು ಸಭೆ ಸೇರಿ ಎಲ್ಲ ಕಾರ್ಯಕರ್ತರು ಒತ್ತಾಯ ಮಾಡೋದ್ರಿಂದ ಇವತ್ತು Davanagere ಯಲ್ಲಿ ಈಗ ಎರಡನೇ ಸಭೆ ಇದು. ಇವತ್ತು ರಾಜ್ಯ ಮಟ್ಟದ ಅಂಗನವಾಡಿ ಕಾರ್ಯಕರ್ತರ ಫೆಡರೇಷನಿನ ರಾಜ್ಯ ಸಮಿತಿಯ ಪದಾಧಿಕಾರಿಗಳ ಆಯ್ಕೆಯನ್ನು ಇವತ್ತು ಪ್ರಥಮ ಸಭೆಯಲ್ಲಿ ನಾವು ಇವತ್ತು ಆಯ್ಕೆ ಮಾಡ್ಕೊಳ್ಳೋ ಪ್ರಕ್ರಿಯೆ ಇಟ್ಕೊಂಡೇವೆ.